ಬಸರಿಗಳವ ಯವ್ವ.
ಹೌದಾ?
ಗೋರ್ಮೆಂಟ್ ದವಾಖಾನೆ ಕರ್ಕೊಂಡೋಗಿದ್ವಿ, ಕೂಸ ಮುಸ್ರಿ ನೀರು ಕುಡ್ದು ಅಡ್ಡ ಸಿಕ್ಕೊಂದತ್ತ, ನಾರ್ಮಲ್ನೂ ಆಗೋಲ್ದು.
ಪ್ರಪಂಚವೇ ಖುಷಿ ಪಡುವ ಸುದ್ದಿ.
ನನಗೆ ದುಃಖ ಆಗೈತೆ ಯವ್ವ.
ಯಾಕೆ?
ಕೂಸ್ ಕಡ್ಯಾಕಾಗೋಲ್ದಲ್ಲ, ನಾರ್ಮಲ್ನೂ ಆಗೋಲ್ದು, ಸಿಜರ್ನೂ ಆಗೋಲ್ದು. ಹೆಂಗೆ ಮಾಡೋದಂದ್ರು 8 JCB ಬಾಡಿಗೆ ಹಚ್ಚಿ ಬಂದ್ಬಿಟ್ರು. ನಾವು ಶಾಂಗಾರ ಯಾಕೆ ತೆಗಿವಲ್ರು?
ಓಹೋ, ಸರಿ, ನಾನು ಬರ್ತೀನಿ ಹಾಸ್ಪಿಟಲ್ ನೋಡೋಕೆ, ನಡಿ.
ಏನು ಬರ್ತೀವ, ಮೊದಲು ಮನೆ ಕಸ ಹೊಡಿ, ಮಾರಿ ಅಟ್ಟವಾಗ ಇಟ್ಕೋತೀರಿ. ಈಗಿನ ಹೆಣ್ಮಕ್ಳು ಮನೆ ಕಸಾನ ಹೊಡಿಯಂಗಿಲ್ಲ.
ಅಯ್ಯೋ ಹೋಗ್ಲಿ ಬಿಡು, ಏನೋ ಕೆಲಸದಲ್ಲಿ ಮರ್ತು ಬಿಟ್ಟಿದ್ದೆ, ನೀನೇ ಹೊಡೆದ್ ಬಿಡು, ಎಕ್ಸ್ಟ್ರಾ ಪೇಮೆಂಟ್ ಕೊಡ್ತೀನಿ.
ಬಿಟ್ರ ನನಗ ಹೊಡಿಯತ್ತು. ಅವ ಸೌಂತಿ ಮನೆಗೆ ಸೌಂತಿಕಾಯಿ ಮಾರಕ್ಕೆ ಹೋದವ ಬಂದನ.
ಅವನ ವಿಷಯ ಬಿಡು, ನೀನು ಏನಕ್ಕೆ ಬಂದಿದ್ಯಾ ಹೇಳು.
ನಾನು ಮತ್ತು ಅವ ಸೌಂತಿ ಮನೆಗೆ ಸೌಂತಿಕಾಯಿ ಮಾರಕ್ಕೆ ಹೋಗ್ಯಾನ, ನಾವು ನಿನ್ನ ಮನೆಗೆ ಬದ್ನಿಕಾಯಿ ತಗೋ.
ನೀನೇನು ಬಾಳೆಹಣ್ಣು ಮಾರಕ್ ಬಂದಿದ್ಯಾ?
ಇಲ್ಲವ ನಮ್ಮ ಹೊಲದಾಗ ಎಡ್ಡು ಬೆಳೆದದ್ದು ಮೂಲಂಗಿದ್ದು.
ಅಯ್ಯೋ, ಬೆಡ್ರೂಮ್ನಲ್ಲಿ ಮಲ್ಲು.
ಹಿಂಗೆ ಮಾಡಿ ಏಸ್ ಮಂದಿ ಚೆಂಡು ಸಾಫ್ ಮಾಡೀನಿ.
ಯಾಕೆ?
ಮತ್ತು ಬೆಡ್ರೂಮ್ಗೆ ಹೋದ್ರೆ ಬಿಟ್ಟಾರ ನನ್ನ ಮಕದಾಗ ಏನು ರೇಣುಕಾ ಸ್ವಾಮಿ ಕಾಣಕತ್ತಾನ ನೀನು? ಆ ಬೆಡ್ರೂಮ್ಗೆ ಹೋಗ್ಬೇಕು, ಆ ಸುದ್ದಿ ನಿನ್ನ ಗಂಡಗೆ ಗೊತ್ತಾಗ್ಬೇಕು, ಅವ ಸಡ್ಡಿ ಕರ್ದು ನಾನು ಕೆಂಪು ತಾರ್ತನ್ ಚಡ್ಡ ಅನಿಸು. ಈಗ ಅಟ್ ಬಾಳೆ ಮಾಡ್ಕೊಂಡು ತಿನ್ನಾಕತ್ತೀವವ ಯವ್ವ. ಸೌಂತಿ ಮನೆಗೆ ಹೋಗಿ ನಮ್ಮನ್ನ ಇಟ್ಟಕ್ಕೆ ಬಿಟ್ಟು ಬಿಡ್ರಿ ನಮ್ಮನ್ನ.
ನೀನೇ ಹೋಗಿ ತಗೊಂಡ್ರೆ ಏನಾಗುತ್ತೆ?
ಏನು ಆಗ್ಬಾರ್ದಕ್ಕ, ಮುಳ್ಳು ಮೇಲೆ ಅರಿವಿ ಬಿದ್ರು, ಅರಿವಿ ಮೇಲೆ ಮುಳ್ಳು ಬಿದ್ರು, ಮುಳ್ಳಿಗೆಲ್ಲ ಲಾಸ್ಟಿಗೆ ಕೆಟ್ಟ ಹೆಸರು. ಅದಕ್ಕೆ ಯಾಕೆ ಬೇಕವ್ವ ನಮಗೆ ದುಡ್ಕೊಂಡು ತಿನ್ನಾರಿ? ನೀನು ಹೋಗು, ಚಾವಿ ತೊಗೊಂಡ್ ಬಂದು ಕೊಟ್ಬಿಡುವ ನನಗೆ, ಹೊಕ್ಕಿವಿ ನಾವು.
ನೋಡ್ಮಲು, ಸುತ್ತಿ ಬಳಸಿ ಮಾತಾಡೋಕೆ ನನಗ್ ಬರೋದಿಲ್ಲ.
ಸೌಂಡ್
ನೀನ್ ಹ್ಞೂ ಅಂದಿದ್ದೆ ಆದ್ರೆ ಈ ನನ್ನ ಮಂಚದ ಮೇಲೆ ನಿನಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ, ನಿನ್ನ ಅರಸನ್ ಹಂಗ ಇಟ್ಕೋತೀನಿ. ನಿನಗೆ ಎಷ್ಟು ದುಡ್ಡು ಬೇಕೋ ಕೇಳು, ನಾನ್ ಬಿಸಾಕ್ತೀನಿ. ಏನಂತೀಯ?
ಅಂದ್ರೆ ನನ್ನೇನು ದತ್ತಕ್ಕೆ ತೊಗೋಬೇಕತ್ ಮಾಡ್ರಿ? ತಗೋರಿ, ಆಕಿ ಅಂಕರು ತಗೋಲಿಲ್ಲ ಪಾಪ, ನಿಮಗೂ ಮದುವೆಯಾಗಿ ಭಾಳ ದಿವಸ ಆತ್ ಮಕ್ಕಳಾಗಿಲ್ಲ. ತಗೋರಿ ನನ್ನ ದತ್ತಕ್ಕೆ ತಗೋರಿ. ಆಕಿ ಹಾಲು ಕುಡಿಸ್ಲಿಲ್ಲ, ನಿನಗೆ ಹಾಲು ಕುಡಿಸತ್ ಹೇಳಂಗಿಲ್ಲ. 2 ಮೊಸರಿನ ಪ್ಯಾಕೆಟ್ ಕೊಟ್ಬಿಡು, ಸೌಂತಿ ಮನೆಯನ್ನು ಕುಡ್ದು ಮಕ್ಕೊಂಬಿಡ್ತೀನಿ ಗಪ್.
ನೋಡು, ನಾನು ಹೇಳ್ತಾ ಇರೋದು ನಾನು ನಿನ್ನ ಮದುವೆ ಆಗ್ತೀನಿ ಅಂತ.
ಮತ್ತೆ ಇದ್ದ ಗಂಡ ನೀನು ಗೂಟಕ್ಕೆ ಬಿಡಕ್ಕೇನು? ಅಲ್ಲ, ನಾನು ನೋಡಕ್ ನೋಡಕ್ ನೀ ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಮನ್ಯಾಗ ಹೆಣ್ಮಕ್ಳು ಹೆಂಗಿರ್ತೀರಿ? ಮನ್ಯಾಗ ಗಂಡ್ರಕ್ಲೆ ಮತ್ತೆ ಕಾರ್ ಗಾಡಿ ಓಡ್ಸೋನ್ ಲವ್ ಮಾಡೋದು, ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡೋದು, ಲಾಸ್ಟಿಗೆ ಏನಾರ ಗಂಡ ಗೊತ್ತಾತಂದ್ರೆ ತಪ್ಪೆಲ್ಲ ನಮ್ಮಂಥ ಬಡ್ರ ಮೇಲೆ ಹಾಕಿ ದರ್ಗಾ ಜೈಲ್ನ್ಯಾಗ ಬುರ್ಗ ತೆಗ್ಯಾಕ ಹಚ್ಚಿಬಿಡೋದು, ಇಲ್ಲ ಚಂಡ ಸಾಫ್ ಮಾಡಿ ಕಬ್ಬಿನ ಹೊಲ್ದಾಗ ಮುಚ್ಚಿಬಿಡೋದು. ಏನು ಬೇ ಒಳ್ಳೆಯವ್ರು ಒಳ್ಳೆ ಜನ ಅಂತ ಕೆಲ್ಸಕ್ಕೆ ಸೇರಿದ್ದೆ, ನೀ ಇಂಥ ಕಾಮಕ್ಕಿದೆ ಅಂತ ನನಗೆ ಗೊತ್ತಿದ್ದಿಲ್ವ? ಅದ್ರಾಗ ಅದಕ್ಕೆ ಆ ಥರ ಆಟ ಆಡೋ ಮಕ್ಕಳಿಗೆ ಮದುವೆ ಮಾಡಬಾರ್ದು ಅಂತೇಳಿ.
ನೋಡು, ಒಂದೇ ಒಂದ್ಸಾರಿ ಮೇಲಿಂದ ಕೆಳಗ್ವರ್ಗು ನೋಡು.
ಸಾಂಗ್ಲ್ಯಾಗಾದ್ರೆ 500 ಬೇಡ, 600.
ನೋಡು, ಏನು ಈ ಸೀರೆ ಬೆಲೆ ಮಾತಾಡ್ತಾ ಇದೆಯಾ?
ಹ್ಞೂ, ಸೀರೆನ ಯವ್ವ ನಾರ ಏನು ಸಂಗ್ಲಾಗಾದ್ರೆ 600, ಮುದೋಳ್ದಾಗಾದ್ರೆ ಕಿಮ್ಮತ್ತು ಆಗೋದಿಲ್ಲ, 300 ರೂಪಾಯಿ ಇದಕ್ಕೆ. ಚಲೋ ಐತಿ ಸೀರೆ ಅದೆಲ್ಲ. ನೀ ಏನು ಕಣ್ಣ ಬಡ್ ಚೂಚಿ ನಾನೇ ಬಸ್ ಸ್ಟ್ಯಾಂಡ್ನಾಗ ಭಿಕ್ಷಾ ಬಿಡಕತ್ತ. ಸರಿ ಮರ, ಕಮಿಟಿಯರ್ ಯಾರಾದ್ರೂ ಬರ್ರಪ್ಪ. ನೋಡುವ ನಿಂಗೆಲ್ಲ ಬಾ ಮೂಗ್ನ್ಯಾಗ ಸುಮ್ಮಳೆ ಬರ್ತತಿಲ್ಲ ನಾವು. ಏನು ಏನು ಐತಿಲ್ಲ ನಮ್ಮಂಥ ಸೂಕ್ಷ್ಮ ಗಂಡ್ಮಕ್ಳನ್ನ ಕಂಡಿರಿಲ್ಲ ನಾವು. ಪಕ್ಕ ಏನು ನಾವು ಹ್ಞೂ ಮುತ್ತೈದೆಯರ್ ಅಕ್ಕಿ ನಾವು. ಹಂಗೆಲ್ಲ ಮುಟ್ಟಾಡ್ಬಾರ್ದು ನಮ್ಮ ಗಂಡು ಮುತ್ತೈದೆಯರ್ ನಾವು. ಈಗ ಮುತ್ತೈತನಕ್ಕೆ 3 ಮನೆ ಮುಗಿಸ್ ಬಂದನ್ನ ನನ್ನ ಮುಟ್ಟಾಕ್ ಬರ್ತೀವಿ. ಮುಚ್ಚೆಟ್ ಮಾಡಿಟ್ಟೆವ ನಾವು. ಅದಕ್ಕೆ ನಾ ಜಳಕ ಮಾಡ್ಬೇಕಿನ್ ಬಿಸಿನೀರಾಗ.
ಏನು ಜೆಂಟ್ಸ್ಗೂ ಮುತ್ತೈದೆ ಅಂತಾರ?
ಹ್ಞೂ, 15 ದಿವ್ಸಕ್ಕೆ ನಾನು ಎರ್ಕೋತೀನಿ ಅವು.
ಏನ್ ಮಾತಾಡ್ತಾ ಇದೆಯಾ ನೀನು?
ಆದ್ರೆ ಅರ್ಬಿ ಕಟ್ಟೋ ಮಾಡ್ಕೊಳಂಗಿಲ್ಲ, ತಾಡ್ಪತ್ರ ಹೊಚ್ಕೊಂಡ್ ಕಾವಾಗ್ಬೇಕು ದೇಹಕ್ಕೆ ಒಳ್ಳೇದಲ್ಲ ಅದಕ್ಕೆ.
Just shut up.
ನೋಡು, ಆ ರೊಕ್ಕ ರೂಪಾಯಿ ಆಸೆ ತೋರಿಸಿದ್ರೆ ಇವ್ ಬಡು ಮನುಷ್ಯ ಬಂದ್ಬಿಡ್ತಾನಂತ ನೀ ತಿಳ್ಕೊಬೇಡ. ಇಂಥ ರೊಕ್ಕ ರೂಪಾಯಿ ನಾಯಿ ಮುಂದೆ ಹೋಗಿದ್ರೆ ನಾಯಿ ತಿನ್ನಂಗಿಲ್ಲ. ಇನ್ನು ನಿನ್ನ ರೊಕ್ಕ ರೂಪಾಯಿ ಆಸೆ ನೋಡಿ ಉಂಡು ಮನಿ ಜನತೆ ಅನ್ಸು ಮನುಷ್ಯನೂ ನಾ ಅಲ್ಲ. ಮೇಲಾಗಿ ನಮ್ಮ ಅಪ್ಪ ಒಂದು ಮಾತು ಹೇಳೋಣ.
ಏನಂತ?
ನೋಡಪ್ಪ, ಗಂಡ ಸತ್ತ ಹುಟ್ಸಿನಿ ಅಂದಮೇಲೆ ದುಡಿದು ಬೆವರು ಸುರ್ಸು, ಇನ್ನೊಬ್ರು ಗಿಡ್ಡ ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತ ಹೇಳೋಣ.
ಹೇಯ್,
ಬೆವರು ಸುರಿಸಿ ಗೊತ್ತೇವಿನ, ಜೊಲ್ಲು ಸುರಿಸಲ್ಲ. ಸಾಂಗ್ಲ್ಯಾಗ
ಹೈಟ್ ತಗೊಂಡೇನು ಉಪ್ಪು ಖಾರ ಹಾಕ್ತೀಯಾ? ನಿರಾಕರಿಸಿ ಹೋದದ್ದೇ ಆದಲ್ಲಿ ಈ ಮನೆ ಹೊಸಲು ಕೂಡ ದಾಟೋದಿಲ್ಲ ನೀನು. ಹುಷಾರ್.
ಬಾಗಿಲ್ಗೇನು ಕರೆಂಟ್ ಹಚ್ಚೇನು? ಅಂತಿಂತ ಬೆಳ್ಕಂಡಿ ಜಗದ ಮಕ್ಕಳು ನಾವು. ಈಗಟ್ಟ ಒಂದ್ 2 ವರ್ಷ ತಣ್ಣಗ ಮನ್ಯಾಗ ಕೂತ್ರಿ ಏನ ಯವ್ವ ಅದು ಹೋಗಿಲ್ಲ ಇನ್ನೂ ಜಿಗಿ ಅಂದ್ರ ನೋಡ್ಲಿ ಬೆಳ್ಕಂಡಿ ಚಡಿ ಸಾಂಗ್ಲ್ಯಾಗಾದ್ರ 600 ನೋಡು ಸೀರೆ.
ನೋಡು, ನೀನಾಗ್ಲೇ ಹುತ್ತದಲ್ಲಿ ಕೈ ಇಟ್ಟಿದೀಯ. ಸುಮ್ಮನೆ ಈ ವಿಷ ಸರ್ಪಿಣಿ ಹತ್ರ ಕಚ್ಚಿಸ್ಕೊಳ್ದೆ ನಿನಗೆ ಬೇರೆ ದಾರಿನೇ ಇಲ್ಲ.
ಅಯ್ಯೋ, ಅಂದ್ರೆ ನಾನು ಹುತ್ತಿನಲ್ಲಿ ಕೈ ಇಟ್ಟ ಮುತ್ತೈದೆ ಮೈದುನ ಪರಶುರಾಮ. ಇವನು ನಾನು ಪರಮ ಪತಿವ್ರತಿ ಎಂದು ತೋರಿಸಲು ಅದ್ಯಾವ ಹುತ್ತೈ ತೋರಿಸ್ ಒಳಗೆ ಹಾಕಿ ಹಾವು ಇರಲಿಲ್ಲ ಅಂದ್ರು ಜರಿಯರ ಹೊರಗೆ ತಗೋತಾನ ಮಕ್ಕ. ಎಂತೆಂತ ಹಾವು ನೋಡಿಲ್ಲವ್ವ. ನಮ್ಮ ಹಾವ ಹಾಲಿ ದಿಕ್ಕಿಲ್ದ ಕೂತಾವ. ನಾಳೆ ಹುತ್ತತ್ತ ಹಾವ ನೋಡು. ನೀ ಏನು ಕರೆದ್ರು ಬರಂಗಿಲ್ಲ. ನಂಬಿ ಕೆಲಸ ಕೊಟ್ಟಾರ ಅಂದ್ಮೇಲೆ ಒಂದು ತುತ್ತು ಅನ್ನ ಹಾಕ್ಯಾರ, ಆ ಉಪ್ಪಿನ ಋಣ ನನ್ನ ಮ್ಯಾಲ ಐತಿ. ನಿಮ್ಮ ಮಾವನ ನಿಮ್ಮ ಅತ್ತಿನ ಹೊರಗೆ ಹಾಕಿದಂಗಲ್ಲ ನನ್ನ ಬುಟ್ಟಿಗೆ ಬೀಳಿಸ್ಕೊಳ್ದು. ನೋಡು, ಅವ್ರನ್ನ ಹೊರಗೆ ಹಾಕ್ಯ ಪಾಪ ಕಟ್ಕೊಂಡಿ. ಇನ್ನು ನನ್ನಂತ ಗಂಡು ಮುತ್ತೈದೇನು ಪಾಪ ಕಟ್ಕೋಬೇಡವ, ಇನ್ನು ಒಳ್ಳೇದಾಗೋದಿಲ್ಲ. ಮಕ್ಕೊಂದಾಗ ತೆಲ್ಮಿಂಗಿ ಚಕ್ಕೊಂದ್ ಹೊಕ್ಕಾರ ನಿಂದು.
Shop ಇದು ನಂದು, ಬೇಕಾದ್ರೆ ನೆನಪಿಟ್ಕೋ, ಬರಂಗಿಲ್ಲ ಹೋಗು.
ನೋಡು, ನಿಂತ್ಕೋ.
ಏನ?
ನನ್ನ ಆಸೆನ ಈಡೇರಿಸ್ಲಿಲ್ಲ ಅಂತ ನನ್ನ ಮಾವನ ಮೇಲೆ ಅಪವಾದವನ್ನು ಕೊಟ್ಟು ಮನೆಯಿಂದ ಹೊರಗೆ ಹಾಕಿದ್ದೀನಿ. ಇನ್ನು ನನ್ನ ಅತ್ತೆ ಅವಳು ನನ್ನ ಕಾಮದ ಆಟಕ್ಕೆ ಅಡ್ಡಿ ಆಗ್ಬಾರ್ದಂತ ರೋಡ್ ರೋಡಲ್ಲಿ ಭಿಕ್ಷೆ ಬೇಡೋಕ್ ಹಚ್ಚಿದ್ದೀನಿ. ಇನ್ನು ನೀನು ನನ್ನ ಮನೆ ಆಳು, ನಾನು ಕೇಳ್ದಾಗೆಲ್ಲ ದುಡ್ಡು ಕೊಡೋಳು ನಾನು. ಏನು ನೀನ್ ಯಾವ ಲೆಕ್ಕ?
600.
ಏಯ್ ಜಸ್ಟ್ ಶಟ್ ಅಪ್. ಏನಾರ್ನು?
ಶೀರ್ ಚಲೋ ಇವು. ಮಿಂಚಿನ ಇದ್ದು ಅಂದ್ರೆ 500-600 ಬೀಳತ್ತಾವ. ಲಿಂಬಿ ಹುಳಿ ವಾಸನೆನೇ ಇಲ್ಲಲ್ಲ. ಅವು ಜಂಪರ್ ತಿಕ್ ತಿಕ್ ವಾಸನೆ ನೋಡ್ತಿರ್ತಾರಲ್ಲ ಅರ್ಬಿ ಅಂಗಡ್ಯಾಗ. ಅದಕ್ಕಂದ ಅತ್ತಿ ಮಾವನ ಹೊರಗೆ ಹಾಕಿ ಅಂತ ಪುಣ್ಯೋತೀವ ಗುಡಿ ಕಟ್ತೀವ ಮುಂದಿನ ವರ್ಷ. ನಿಂದೊಂದು ಇದ್ರು ಕೊಡು, ಫೋಟೋ ಮೂರ್ತಿ ಮಾಡ್ಸಕ್ ಹಾಕ್ಬೇಕಲ್ಲ.
ಏನು
ಚಲೋ ಅದು ಏನು ಕಿಮ್ಮ ಖರ್ಚೇನು ಭಾಳ ಬರೋದಿಲ್ಲ ಬಿಡು. ಎತ್ತರ ಇದ್ದೆ ಅಂದ್ರೆ ದೊಡ್ಡ ಮೂರ್ತಿ ಹಾಕಿತ್ತು, ಖರ್ಚು ಭಾಳ ಬರ್ತಿತ್ತು. ನೀ ಏನು ಸಾಂದ್ ವರ್ಷ ಹೋಗದ್ ಕಲ್ಲ ಮೂರ್ತಿ ಕೆತ್ತ ಸಾನ್ ಕಲ್ಲ ಅಷ್ಟ್ರಾಗ ಮೂರ್ತಿ ತಯಾರ ನಿನಗೆ.
ಅತಿ ಆಯ್ತು ನಿಂದು.
ಗುಡಿನೂ ಅದ್ರಾಗ ಆಕತಿ, ಗೋಪುರನೂ ಅದ್ರಾಗ ಆಕತಿ, ನಿನ್ನ ಮೂರ್ತಿನೂ ಅದ್ರಾಗ ಆಕತಿ. ನೋಡು, ನೀ ಹಿಂಗದಿ ಅಂತ ನಿನ್ನ ಗಂಡಗ್ ಗೊತ್ತಿಲ್ಲ ಅಂತ ಕಾಣುತ್ತ. ನಿನ್ನ ಗಂಡ ಏನಾರ ದಾರ್ಯಾಗ ಚಕ್ಕ ಅಂದ್ರೆ ಅವ್ನ್ಗೆ ಹೇಳಿ ನಿನ್ನ ಕಾಲ್ ಮರ ಹೊಡಸ್ಲಿಲ್ಲ ಅಂದ್ರೆ ಹೇಳ.
ಸರಿಯಾದ ಟೈಮ್ಗೆ ಬಂದ್ರಿ ರೀ. ರೀ, ನೀವು ಸ್ವಲ್ಪ ಲೇಟಾಗಿ ಬಂದಿದ್ರು. ಈ ಮಲ್ಲು ಇದಾನಲ್ಲ, ನೋಡಿದ್ರಿ ತಾನೇ ಅವನ್ ಏನ್ ಮಾಡ್ದ ಅಂತ.
ಫ್ಯಾಂಟಾಸ್ಟಿಕ್, wow fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತನ? ಏನ್ ಬೇಕಾಯ್ತು ನನಗೆ? ಯಾಕೆ ಮೋಸ ಮಾಡಿದೆ ನನ್ನಿಂದ? ನಿನಗೆ ಏನ್ ಬೇಕಾಯ್ತು ಹೇಳು.
ಹೇಳ್ತೇನ್ರಿ, ಹೇಳ್ತೀನಿ. ಚಿಕ್ಕಂದಿನಿಂದ ತುಂಬಾ ಬಡತನ, ನನಗೆ ದುಡ್ಡಿರೋರ್ ಬೇಕಾಗಿತ್ತು. ನಾನು ದುಡ್ಡಿರೋರ್ನ ಹುಡುಕ್ತಿದ್ದೆ. ಆ ಟೈಮಲ್ಲಿ ನೀವು ಸಿಕ್ಕಿದ್ರಿ, ನಿಮ್ಮನ್ನ ಈ ತರ ಉಪಯೋಗಿಸ್ಕೊಂಡೆ. ಆದ್ರೆ ನನ್ಗಿವಾಗ ಬುದ್ಧಿ ಬಂದಿದೆ, ನಾನು ಇನ್ ಮುಂದೆ ಆ ತರ ಮಾಡೋದಿಲ್ಲ ರೀ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನಿಮ್ ಕಾಲಿಗೆ ಬೀಳ್ತೀನಿ.
ಕ್ಷಮೆ ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರ್ಕೂಡ್ದು. ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿನ ಹೊರಗೆ ಹಾಕಿದಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು. ಇಷ್ಟೆಲ್ಲ ಮಾಡಿದ್ದು ಏತಕ್ಕಾಗಿ? ನನ್ನಲ್ಲಿರುವ ದುಡ್ಡಿಗಾಗಿ. ದುಡ್ಡಿಗೋಸ್ಕರ ವೇಷಿಯು ಕೂಡ ರಸ್ತೆಗಿಳಿದು ಬಂದು ನಿತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ವೇಷಿಗೂ ನಿನಗೂ ಏನು ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ವೇಷಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂತೆ ನೀನು? ನಾನು ನಿನ್ನ ಪಾಲಿಗೆ ಹೆಸರಿಗೆ ಮಾತ್ರ ಗಂಡನ? ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಿಮಣಿ ನಿನ್ನ ಕೊರಳಲ್ಲೇತಕ್ಕೆ? ಬಿಸಾಕೆ, ಹರಿದು ಬಿಸಾಕೆ.
ಕರಿಮಣಿ ಯಾವುದು ನಿನ್ನ ಕರಿಮಣಿ? ಎಲ್ಲಿದೆ ನಿನ್ನ ಕರಿಮಣಿ? ನೀನೇನು ಗುರು ಹಿರಿಯದ ಸಮ್ಮುಖದಲ್ಲಿ ನನಗೆ ತಾಳಿ ಕಟ್ತೀಯಾ? ಇಲ್ವಲ್ಲ, ರಿಜಿಸ್ಟ್ರೇಷನ್ ಆಫೀಸಿಗೆ ಕರ್ಕೊಂಡು ಹೋದೆ, ಎರಡ್ ಮಾಲೆ ಹಾಕ್ದೆ, ತಾಳಿ ಕಟ್ಕೊಂಡ್ ಬಂದೆ. ಅಂದಮೇಲೆ ಈ ಕರಿಮಣಿ ಮಾಲೀಕ ನೀನ್ ಹೇಗಾಗ್ತೀಯ? ಹಾ, ಈ ಕರಿಮಣಿ ಮಾಲೀಕ ನೀನಲ್ಲ, ಈ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಹೌದು, ಆ ಕರಿಮಣಿ ಮಾಲೀಕ ನಾನಲ್ವೇ ಅಲ್ಲ. ಧರ್ಮೇಚ್ಛ ಅರ್ಥೇಚ್ಛ ಕಾಮೇಚ್ಛ ನಾಥೇಚ್ಛ ರಾಮಿ ಎಂದು ಈ ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ, ಬಂಧು ಬಳಗದ ಮುಂದೆ ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ದರೆ ಆ ಕರಿಮಣಿ ಮಾಲೀಕ ನಾನಾಗುತ್ತಿದ್ದೆ. ಈ ನಿನ್ನ ದೇಹದ ಸೌಂದರ್ಯಕ್ಕೆ ಬೆರಗಾಗಿ ನಿನ್ನ ಕಲಿಕೆಯ ಮಾತನ್ನೇ ಕಲಿತು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಈ ಸಮಾಜಕ್ಕೆ ಗೊತ್ತಿಲ್ಲ ಅಂದಾಗ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ಇವಾಗ ನನಗೆ ಅರ್ಥವಾಯ್ತು. ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಮನಿ ಬಂಗಾರವಾಗ್ತಾ ಇತ್ತು. ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತಿರಬಾರ್ದು. ನನಗೆ ನೀನು ಮೋಸ ಮಾಡಿದೆಯಲ್ಲ, ನಾನು ನಿನ್ನ ಸುಮ್ಮನೆ ಬಿಡ್ತೀನಿ ಅನ್ಕೊಂಡ. ಬೆಳೋಕ್ ಸಾಧ್ಯನೇ ಇಲ್ಲ, ಬೆಳೋಕ್ ಸಾಧ್ಯನೇ ಇಲ್ಲ.
ಅಪರ ಹ್ಞೂ
ನನ್ನ ತಂದೆ ತಾಯಿ ಇಲ್ದ್ರು ನಾನು ಹುಡುಕ್ತೇನೆ, ಅವರ ಕಾಲಿಗಳ ಕ್ಷಮೆ ಕೇಳಿಸ್ತೇನೆ. ಅನಂತರ ಇವಳ ಕತೆ ನಾನೇ ಮುಗಿಸ್ತೇನೆ.
ಅಷ್ಟಮ್ಮ.
ನಾನು ಬರುವವರೆಗೂ ಮನೆ ಕಡೆ ಜೋಪಾನ.
ಅಪರ ನೀವು ಹುಷಾರ್ರಿ, ಬ್ರಿಡ್ಜ್ ಮೇಲೆ ಸೆಲ್ಫಿ ಕೇಳಿದ್ರೆ ಕೊಡ್ಬೇಡ್ರಿ. ಈಗ ಇಷ್ಟು ಮಾಡೋ ಪದ್ಲಿ ಅವಾಗ ಕಾಲ್ಮರ್ಲೆ ಹೊಡೆದಿದ್ರೆ ಬಾಳೆ ನೆಟ್ಟಗಿರ್ತಿತ್ತು. ಇಷ್ಟೊತ್ತನ ಬಿಟ್ಟಣ ಈಗ 600 ಹಿಂಗಾಗು.
ಅಲ್ರಿ, ಏನೈತ್ರಿ ಇವ್ನು ಅವನ ತಂದೆ ತಾಯಿ ಉಣ್ಣಿಸಿ ತಿನ್ನಿಸಿ ಅತ್ತಾಗ ರಂಬಿಸಿ ನಮ್ಮ ದೊಡ್ಡವ್ರು ಮಾಡಿರ್ತಾರಂದ್ರೆ ನಮ್ಮ ಮದುವೆ ವಿಷಯದಾಗ ಅವ್ರು ಒಳ್ಳೆ ನಿರ್ಧಾರನ ತೊಗೊಂಡಿರ್ತಾರೆ. ಆದ್ರೆ ನಾವು ಗುರುತು ಪರಿಚಯ ಇಲ್ಲದ ಹೆಣ್ಣುಗಳನ್ನ ಪ್ರೀತಿ ಪ್ರೇಮ ಮಾಡಿ ಮನ್ಯಾಗ ಗೊತ್ತಿಲ್ಲದ ಮದುವೆ ಮಾಡ್ಕೊಂಡು ಮನೆ ಕರ್ಕೊಂಡ್ಬರ್ತೀವಿ. ಬಂದ ಸಂಬಂಧಗಳ ಅರ್ಥವೇ ಗೊತ್ತಿರ್ಲಾರ್ದ ಇಂಥ 600 ಹೆಣ್ಣುಗಳು ನಮ್ಮ ಮನೆ ಬೃಂದಾವನ ಮಾಡೋಕೆ ಸುಡುಗಾಡು ಮಾಡಿ ಹಿಡ್ದಾಗ ಹೆಚ್ಚಿಂದು. ಹೆಂಗಿತ್ತಪ್ಪ ಇವ್ರ ಸಂಸಾರ? 35 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಸುಖ ಸಂಸಾರದೊಂದಿಗೆ ನೆಮ್ಮದಿಯಾಗಿ ಇರ್ಬೇಕಂತ ಬಂದ ಸೈನಿಕನ ಕತೆ ಎಲ್ಲಿಗೆ ಹೆಚ್ಚಿದ್ದೇವು ಭಗವಂತ? ಬೇಡಪ್ಪ ಭಗವಂತ, ನೀನಿದ್ದದ್ದ ನಿಜವಾಗಿದ್ರೆ ಈ ಭೂಮಿ ಮೇಲೆ ಇಬ್ಬರಿಗೆ ನೋಡಿ ಕಷ್ಟ ಕೊಡು. ಒಬ್ಬ ಇಡೀ ದೇಶಕ್ಕೆ ಅನ್ನ ಹಾಕೋ ರೈತ ಆದ್ರ, ಇನ್ನೊಬ್ಬ ಇಡೀ ದೇಶವನ್ನೇ ಕಣ್ರೆಪ್ಪೆಯಲ್ಲಿ ಕಾಪಾಡುವಂಥ ವೀರ ಸೈನಿಕ. ಇವರಿಬ್ಬರ ಜೀವನದಲ್ಲಿ ಯಾವತ್ತೂ ಈ ಥರ ಕೆಟ್ಟ ಘಟನೆ ನಡೀಬಾರ್ದು ಅಂತ ನಿನ್ನಲ್ಲಿ ಕೇಳ್ಕೊತೀನಿ ತಂದೆ. ಒಟ್ಟಿನಲ್ಲಿ ಅವರ ತಪ್ಪಿನ ಅರಿವು ಅವ್ರಿಗಾಗಿ ಅವರ ತಂದೆ ತಾಯಿನ ಹುಡ್ಕೊಂಡು ಹೋಗ್ಯಾರ. ಆದಷ್ಟು ಬೇಗ ಅವರ ತಂದೆ ತಾಯಿಗಳು ಸಿಕ್ಕು ಅವ್ರ ಸಂಸಾರ ಹಾಲು ಜೇನಿನಂತಿದ್ರೆ ಅಷ್ಟೇ ಸಾಕು. ಎಲ್ಲಿಗಸ್ತಾನೆ ನೋಡೋಣ ಆ ಭಗವಂತ.